ನಮಸ್ಕಾರ, ಫೋಕಸ್ ಏಟೀನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಏಸೂರು ಕೊಟ್ಟರು ಈಸೂರು ಕೊಡೆವು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಪ್ರಚಲಿತದಲ್ಲಿದ್ದ ಘೋಷಣೆ ಇದು. ವೀರತನಕ್ಕೆ, ಮಹಾಕ್ರಾಂತಿಗೆ ಹೆಸರಾದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಒಂದು ಪುಟ್ಟ ಈಸೂರು ಗ್ರಾಮದಿಂದ ಹೊರಟ ಈ ಧ್ಯೇಯ ವಾಕ್ಯ ಬ್ರಿಟಿಷ್ ಸರ್ಕಾರವನ್ನೇ ನಡುಗಿಸಿದ್ದು ಸುಳ್ಳಲ್ಲ. ದೇಶದ ಎಪ್ಪತ್ತೈದನೇ ಸ್ವಾತಂತ್ರ್ಯ ಅಮೃತೋತ್ಸವದ ಸಂದರ್ಭದಲ್ಲಿ ಈಸೂರಿನ ಹೋರಾಟದ ಬಗ್ಗೆ ಒಂದು ವಿಶೇಷ ವರದಿ ನಿಮ್ಮ ಮುಂದೆ.
ಇವರು ಒಡವೆ ಕೊಡಿಸಿ ಅಂತ ಗಂಡನ ಹತ್ರ ಜಗಳ ಮಾಡಲ್ಲ, ಇವರೇ ಒಡವೆ ಮಾಡಿ ಮಾರಾಟ ಮಾಡ್ತಾರೆ. ತಿಂಗಳಿಗೆ ಲಕ್ಷಕ್ಕೂ ಹೆಚ್ಚು ಸಂಪಾದನೆ ಮಾಡ್ತಾರೆ. ನೀವು ಸಂಪಾದನೆ ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್.
ಅದು ಬ್ರಿಟಿಷ್ ಆಳ್ವಿಕೆಯ ಕಾಲ. ಭಾರತೀಯರನ್ನ ಇಂಗ್ಲಿಷರು ಗುಲಾಮರನ್ನಾಗಿ ಮಾಡಿಕೊಂಡು ಆಳ್ತಿದ್ದ ಕಾಲದಲ್ಲಿ ದೇಶದ ಮೊಟ್ಟ ಮೊದಲ ಸ್ವತಂತ್ರ ಗ್ರಾಮ ಎಂದು ಘೋಷಿಸಿಕೊಂಡು ದಿಟ್ಟತನ ತೋರಿದ ಊರು ಈಸೂರು. ಸ್ವಾತಂತ್ರ್ಯ ಸಂಗ್ರಾಮದ ಆ ದಿನಗಳಲ್ಲಿ ಏಸೂರು ಕೊಟ್ಟರು ಈಸೂರು ಕೊಡೆವು ಅಂತ ಘೋಷಣೆ ಕೂಗಿ ಬ್ರಿಟಿಷರಿಗೆ ಸೆಡ್ಡು ಹೊಡೆದು ಹೋರಾಡಿ ರಕ್ತ ಕ್ರಾಂತಿಯನ್ನೇ ಮಾಡಿ ವೀರ ಮರಣ ಹೊಂದಿದ್ದರು ಇಲ್ಲಿನ ಗ್ರಾಮಸ್ಥರು. ದೇಶದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಸ್ವಾತಂತ್ರ್ಯ ಗ್ರಾಮವೆಂದು ಘೋಷಿಸಿಕೊಂಡ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮದ ನೆಲದಲ್ಲಿ ಅಡಗಿದೆ ಸ್ವಾತಂತ್ರ್ಯ ಸಂಗ್ರಾಮದ ರಕ್ತ ಕ್ರಾಂತಿ. ದೇಶದ ಮೊಟ್ಟ ಮೊದಲ ಸ್ವತಂತ್ರ ಗ್ರಾಮ ಈಸೂರು. ಏಸೂರಿನಲ್ಲಿ ವೀರಪುತ್ರರ ನೆತ್ತರು ಹರಿದ ದುರಂತ ಕಥೆ. ಏಸೂರು ಕೊಟ್ಟರು ಈಸೂರು ಕೊಡೆವು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಪ್ರಚಲಿತದಲ್ಲಿದ್ದ ಘೋಷಣೆ ಇದು. ವೀರತನಕ್ಕೆ, ಮಹಾಕ್ರಾಂತಿಗೆ ಹೆಸರಾದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಒಂದು ಪುಟ್ಟ ಈಸೂರು ಗ್ರಾಮದಿಂದ ಹೊರಟ ಈ ಧ್ಯೇಯವಾಕ್ಯ ಅಂದು ಬ್ರಿಟಿಷ್ ಸರ್ಕಾರವನ್ನೇ ಗಡಗಡ ನಡುಗಿಸಿದ್ದು ಸುಳ್ಳಲ್ಲ. ಇಲ್ಲಿನ ಜನರು ಬ್ರಿಟಿಷರಿಗೆ ಸೆಡ್ಡು ಹೊಡೆದು ಅವರೊಂದಿಗೆ ಕಾದಾಡಿ ವೀರ ಮರಣ ಹೊಂದಿದ್ದು ಈಗ ಇತಿಹಾಸ.
ಇವತ್ತಿನವರೆಗೂ ಈಸೂರು ಗ್ರಾಮ ವೀರಪುತ್ರರ ನಾಡು ಎಂದೇ ಕರೆಸಿಕೊಳ್ಳುತ್ತೆ. ಭಾರತದ ಭೂಪಟದಲ್ಲಿ ಈ ಪುಟ್ಟ ಗ್ರಾಮಕ್ಕೆ ವಿಶೇಷ ಸ್ಥಾನಮಾನವಿದೆ. ಇಲ್ಲಿನ ರಾಷ್ಟ್ರಭಕ್ತರ ಹೋರಾಟದ ಕತೆ ಹೇಳ್ತಾ ಹೋದ್ರೆ ಪ್ರತಿಯೊಬ್ಬ ಭಾರತೀಯನು ರೋಮಾಂಚನಗೊಳ್ಳೋದು ಗ್ಯಾರಂಟಿ. ಅಂತಹ ಹೋರಾಟಕ್ಕೆ ಸಾಕ್ಷಿಯಾಗಿದೆ ಈಸೂರು. ಎಂಬತ್ತು ವರ್ಷಗಳ ಹಿಂದೆ ಕುಮುದಿನ ನದಿ ತೀರದಲ್ಲಿ ನಡೆದಿತ್ತು ಅಚ್ಚರಿ. ಈಸೂರು ಜನರ ದಿಟ್ಟತನ ನೋಡಿ ಇಂಗ್ಲಿಷರೇ ಆಗಿದ್ರು ಗಾಬರಿ. ಸಾವಿರದ ಒಂಬೈನೂರ ಇಪ್ಪತ್ತರ ಸಮಯವದು. ಇಂಗ್ಲಿಷರ ಆಡಳಿತ ಭಾರತೀಯರನ್ನ ಜೀತದಾಳುಗಳಂತೆ ಹಿಂಸಿಸುತ್ತಿದ್ದ ಕಾಲವದು. ಬ್ರಿಟಿಷ್ ಅಧಿಕಾರಶಾಹಿಗಳಿಂದಾಗಿ ಭಾರತ ಆಗ ತತ್ತರಿಸಿತ್ತು. ಬ್ರಿಟಿಷರ ಕಪಿಮುಷ್ಟಿಯಿಂದ ಮುಕ್ತವಾಗಬೇಕು, ದಾಸ್ಯದ ಸಂಕೋಲೆಯಿಂದ ಮುಕ್ತಿ ಪಡ್ಕೋಬೇಕು, ಭಾರತೀಯರು ಸ್ವತಂತ್ರವಾಗಿ ಬದುಕುವಂತಾಗಬೇಕು ಎಂದು ಹಾತೊರೆಯುತ್ತಿದ್ದ ಸಂದರ್ಭ ಅದು. ಅದೇ ವೇಳೆಗಾಗಿ ಗಾಂಧೀಜಿಯವರು ಕಾಂಗ್ರೆಸ್ಸಿನ ಮುಖ್ಯ ರಾಷ್ಟ್ರೀಯ ನಾಯಕರಾಗಿ ಹೊರಹೊಮ್ಮಿದ್ರು. ಗಾಂಧೀಜಿ ರೂಪಿಸಿದ ಅಸಹಕಾರ ನೀತಿಗೆ ಕಾಂಗ್ರೆಸ್ನ ವಿಶೇಷ ಅಧಿವೇಶನ ಅನುಮೋದನೆ ನೀಡಿತ್ತು. ಬ್ರಿಟಿಷರ ವಿರುದ್ಧ ಅಸಹಕಾರ ಚಳುವಳಿ ಆರಂಭಿಸುವ ನಿರ್ಣಯದ ಕಹಳೆ ಕೋಲ್ಕತ್ತಾದಲ್ಲಿ ಮೊಳಗಿತ್ತು. ನಂತರ ದೇಶದ ಮೂಲೆ ಮೂಲೆಯಲ್ಲಿ ಹೋರಾಟಗಳು ನಡೆದವು. ಅದೆಷ್ಟೋ ಹೋರಾಟಗಾರರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟಿದ್ರು. ಹೀಗೆ ಹಂತ ಹಂತವಾಗಿ ಭಾರತದಲ್ಲಿ ಸ್ವಾತಂತ್ರ್ಯ ಹೋರಾಟಗಳು ನಡೀತಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಸದ್ದು ಮಾಡಿತ್ತು ಈಸೂರು. ಹೌದು, ಇವತ್ತಿಗೆ ಸರಿಯಾಗಿ ಎಂಬತ್ತು ವರ್ಷಗಳ ಹಿಂದೆ ಕುಮುದಿನ ನದಿಯ ದಂಡೆಯ ಮೇಲೆ ಬ್ರಿಟಿಷರೇ ಗಾಬರಿಯಾಗುವಂತಹ ಘಟನೆ ನಡೆದಿತ್ತು.
ಗಾಂಧೀಜಿಯವರ ಕರೆಯನ್ನು ಸಾರ್ಥಕಗೊಳಿಸಿದಂಥ ಕೀರ್ತಿ ಈಸೂರಿನ ಜನತೆಗೆ ಸಲ್ಲಬೇಕು. ಹಾಗಾಗಿ ಇವತ್ತಿಗೂ ಕೂಡ ಈಸೂರ ಕೊಟ್ಟರು ಏಸೂರ ಕೊಡೆವು, ಏಸೂರು ಅನ್ನುವಂಥದ್ದು ಸ್ವಾಭಿಮಾನದ ಪ್ರತೀಕವಾಗಿ ಉಳ್ಕೊಂಡಿರೋದು.
ಭಾರತದ ಇತಿಹಾಸದಲ್ಲಿ ಆಗಸ್ಟ್ ತಿಂಗಳಿಗೆ ಮಹತ್ವದ ಸ್ಥಾನವಿದೆ. ಆಗಸ್ಟ್ ತಿಂಗಳು ಹಲವು ಮೈಲುಗಲ್ಲಿಗೆ ನಾಂದಿ ಹಾಡಿದ ವಿಶೇಷ ತಿಂಗಳಿದು. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಆಗಸ್ಟ್ ತಿಂಗಳಲ್ಲೇ. ಭಾರತವನ್ನ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಗೊಳಿಸಲು ಆಗಸ್ಟ್ ತಿಂಗಳ ಎಂಟನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಚಳುವಳಿ ಆರಂಭಿಸಿದ್ರು. ನಿಮ್ಗೆ ಗೊತ್ತೇ ಇದೆ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಅತ್ಯಂತ ಮಹತ್ವದ್ದಾಗಿದೆ. ಹೇಗೆ ಭಾರತದ ಪಾಲಿಗೆ ಆಗಸ್ಟ್ ತಿಂಗಳು ಕ್ರಾಂತಿಯ ತಿಂಗಳಾಗಿದೆ. ಈಸೂರಿನ ಹೋರಾಟದ ಕಥೆ ಮಧ್ಯೆ ಕ್ವಿಟ್ ಇಂಡಿಯಾ ಚಳುವಳಿ ವಿಚಾರ ಬಂದಿರೋದ್ಯಾಕೆ ಅಂತ ನೀವು ಯೋಚಿಸ್ತಿರಬಹುದು.
ಇದಕ್ಕೂ ಕಾರಣ ಇದೆ. ಸ್ವಾತಂತ್ರ್ಯ ಸಂಗ್ರಾಮದ ಮಹತ್ತರ ಘಟ್ಟವಾದ ಚಲೇಜಾವ್ ಚಳುವಳಿ ಅಂದ್ರೆ ಕ್ವಿಟ್ ಇಂಡಿಯಾ ಚಳುವಳಿಯಿಂದ ಪ್ರೇರೇಪಿತವಾಗಿಯೇ ಈಸೂರು ಗ್ರಾಮದ ಚಳುವಳಿಗಾರರು ದೇಶದಲ್ಲಿಯೇ ಮೊದಲ ಬಾರಿಗೆ ತಾವು ಸ್ವತಂತ್ರರು ಎಂದು ಘೋಷಿಸಿಕೊಂಡಿದ್ರು. ಬ್ರಿಟಿಷ್ ಆಳ್ವಿಕೆ ಇದ್ದರೂ ಗ್ರಾಮದಲ್ಲಿ ತಮ್ಮದೇ ಆದ ಅಧಿಕಾರಿಗಳನ್ನ ನೇಮಕ ಮಾಡಿಕೊಂಡ್ರು. ಹೇಗೆ ಗ್ರಾಮಕ್ಕೆ ಗ್ರಾಮವೇ ಚಳುವಳಿಗೆ ಧುಮುಕಿತ್ತು. ಮಕ್ಕಳು, ಮುದುಕರು, ಮಹಿಳೆಯರು, ಯುವಕರು ಸೇರಿದಂತೆ ಎಲ್ಲರೂ ಒಟ್ಟಾಗಿ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿದ್ರು.
ಕರ ನಿರಾಕರಣೆಯ ಚಳುವಳಿಯನ್ನು, ಗಾಂಧೀಜಿಯವರ ಕರ ನಿರಾಕರಣೆ ಚಳುವಳಿಯನ್ನು ಕೇಳಿದಂಥ ಜನ ತಮ್ಮದೇ ಆದಂಥ ಜವಾಬ್ದಾರಿಯುತ ಸರ್ಕಾರವನ್ನು ಈಸೂರಿನಲ್ಲಿ ರಚಿಸ್ತಾರೆ. ತಮ್ಮದೇ ಆದಂಥ ಜವಾಬ್ದಾರಿಯುತ ಸರ್ಕಾರ. ನಿಮಗೆ ಕರ ಕೊಡುವುದಿಲ್ಲ, ನಾವು ತೆರಿಗೆ ಕೊಡುವುದಿಲ್ಲ,
ಸಾವಿರದ ಒಂಬೈನೂರ ನಲವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೈದು ಏಸೂರು ಗ್ರಾಮ ಸಿಡಿದೆದ್ದ ಆ ದಿನ. ಅಂದು ಸಾವಿರದ ಒಂಬೈನೂರ ನಲವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೈದು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಗಾಂಧೀಜಿ ಘರ್ಜನೆಯ ಸ್ಫೂರ್ತಿಯಲ್ಲಿ ಅಂದಿನ ಮೈಸೂರು ಸಂಸ್ಥಾನದ ಈಸೂರು ಗ್ರಾಮದ ಜನರು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ದೇಶದ ಬಾವುಟ ಹಾರಿಸಿದ್ರು. ಏಸೂರಿನ ಗ್ರಾಮಸ್ಥರು ಪ್ರತಿದಿನ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸಭೆ ಸೇರಿ ಊರ ಬೀದಿಗಳಲ್ಲಿ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗ್ತಾ ಮೆರವಣಿಗೆ ನಡೆಸ್ತಿದ್ರು. ಏಸೂರು ಕೊಟ್ಟರು ಈಸೂರು ಕೊಡೆವು ಅಂತ ಘೋಷಣೆಯೂ ಮೊಳಗ್ತು. ಆಗ ಅಲ್ಲಿಗೆ ಬಂದ ಬ್ರಿಟಿಷ್ ಕಂದಾಯ ಅಧಿಕಾರಿಗಳು ಕಂದಾಯ ಕಟ್ಟುವಂತೆ ಊರಿನ ಗ್ರಾಮಸ್ಥರಿಗೆ ಕೇಳಿದ್ರು. ಏಸೂರಿನ ಜನರು ಕಂದಾಯ ಕೊಡಲಿಲ್ಲ.
ನಮ್ಮ ತೆರಿಗೆಯನ್ನು ನಾವೇ ಉಪಯೋಗಿಸ್ಕೊಳ್ತೀವಿ ಅನ್ನುವ ಗಾಂಧೀಜಿಯವರ ಕನಸಿನ ರೂಪವಾಗಿ ಈಸೂರು ತನ್ನ ಸ್ವಾತಂತ್ರ್ಯವನ್ನು ಘೋಷಣೆ ಮಾಡಿಕೊಳ್ಳುತ್ತೆ. ಸ್ಥಳಕ್ಕೆ ಬಂದಂತಹ ಅಧಿಕಾರಿಗಳನ್ನು ವಾಪಸ್ ಕಳಿಸಿ, ಒಂಟಿ ಕಾಲಲ್ಲಿ ನಿಲ್ಲಿಸಿ, ಶಿಕ್ಷೆಯನ್ನು ಕೊಟ್ಟು ನಾವು ಜವಾಬ್ದಾರಿಯುತ ಸರ್ಕಾರವನ್ನು ರಚಿಸಿದ್ದೀವಿ ಅನ್ನೋ ಹೆಸರನ್ನು ಇಟ್ಕೊಂಡು ಜಯಪ್ಪ ಅನ್ನೋ ಹತ್ತು ವರ್ಷದ ಹುಡುಗ ಮತ್ತು ಮಲ್ಲಪ್ಪ ಅನ್ನೋ ಹನ್ನೆರಡು ವರ್ಷದ ಹುಡುಗರನ್ನ ಅಧಿಕಾರದ ಚುಕ್ಕಾಣಿಗೆ ಏರಿಸಿಕೊಂಡು ಸ್ವಾತಂತ್ರ್ಯವನ್ನು ಘೋಷಣೆ ಮಾಡಿಕೊಂಡಂಥ ಬಹಳ ದೊಡ್ಡ ಕ್ರಾಂತಿಕಾರ ಸಂಗತಿ ನಮ್ಮ ಶಿವಮೊಗ್ಗದಲ್ಲಿ ನಡೆದಿರುವಂಥದ್ದು.
ಬ್ರಿಟಿಷ್ ಅಧಿಕಾರಿಗಳು ಕಂದಾಯ ಕಟ್ಟುವಂತೆ ತಾಕೀತು ಮಾಡಿದಾಗ ಅಧಿಕಾರಿಗಳ ಲೆಕ್ಕದ ಪುಸ್ತಕವನ್ನೇ ಏಸೂರು ಜನರು ಕಸಿದುಕೊಂಡ್ರು. ಪಟೇಲ ಮತ್ತು ಶಾನುಭೋಗರ ದಪ್ತರುಗಳನ್ನ ಕಿತ್ತುಕೊಂಡು ಸುಟ್ಟು ಹಾಕಿದ್ರು. ಗಾಂಧಿ ಟೋಪಿ ಹಾಕುವಂತೆ ಅಧಿಕಾರಿಗಳಿಗೆ ಬಲವಂತ ಮಾಡಿದ್ರು. ಆದ್ರೆ ಅಧಿಕಾರಿಗಳು ಟೋಪಿ ಧರಿಸದೆ ವಾಪಸ್ಸು ಹೋಗಿ ಶಿಕಾರಿಪುರದ ಅಮಲ್ದಾರ್ಗೆ ದೂರು ಕೊಡ್ತಾರೆ. ಇದಾದ ನಂತರ ಈಸೂರಿನ ಜನತೆ ಊರ ದ್ವಾರ ಬಾಗಿಲಿಗೆ ಬೇಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳಿಗೆ ಈಸೂರಿಗೆ ಪ್ರವೇಶವಿಲ್ಲ ಅಂತ ಬೋರ್ಡ್ ಹಾಕ್ತಾರೆ. ಅಷ್ಟೇ ಅಲ್ಲ, ಸಣ್ಣ ಸಣ್ಣ ವಯಸ್ಸಿನ ಇಬ್ಬರಿಗೆ ಊರ ನಾಯಕತ್ವವನ್ನ ಕೊಡ್ತಾರೆ ಈಸೂರಿನ ಜನ.
ಹೌದು, ಅಂದು ಬ್ರಿಟಿಷ್ ಕಂದಾಯ ಅಧಿಕಾರಿಗಳನ್ನ ವಾಪಸ್ ಕಳಿಸಿದ ನಂತರ ಈಸೂರಿನ ಜನರು ಸಾಹುಕಾರ್ ಜಯಣ್ಣರನ್ನ ಅಮಲ್ದಾರ್ ಆಗಿ, ಕೆಜಿ ಮಲ್ಲಯ್ಯ ಅವರನ್ನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಕ ಮಾಡಿಕೊಂಡಿದ್ರು. ಆ ಮೂಲಕ ತಮ್ಮ ಗ್ರಾಮದಲ್ಲೇ ಸರ್ಕಾರವನ್ನ ರಚಿಸಿಕೊಂಡ್ರು. ಈ ವಿಷಯ ತಿಳಿಯುತ್ತಿದ್ದಂತೆ ಶಿಕಾರಿಪುರದ ಅಮಲ್ದಾರ್ ಚನ್ನಕೃಷ್ಣಪ್ಪ ಮತ್ತು police sub inspector Kenchegowda September ಎಂಟು ಸಾವಿರದ ಒಂಬೈನೂರ ನಲವತ್ತೆರಡರಂದು ಸ್ವತಂತ್ರ ಗ್ರಾಮ ಎಂದು ಘೋಷಿಸಿಕೊಂಡಿದ್ದ ಈಸೂರಿಗೆ ಬಂದು ಅಲ್ಲಿನ ದ್ವಾರ ಬಾಗಿಲಿಗೆ ಹಾಕಿದ ನಾಮಫಲಕ ಮತ್ತು ಹೂವಿನ ತೋರಣಗಳನ್ನ ಕಿತ್ತು ಹಾಕಿದ್ರು. ಆ ಸಂದರ್ಭದಲ್ಲಿ ಈಸೂರಿನಲ್ಲಿ ಗಲಾಟೆ ಶುರುವಾಗುತ್ತೆ. ಪೊಲೀಸ್ ಅಧಿಕಾರಿ ಕೆಂಚೇಗೌಡ ಜನರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾನೆ, ಗುಂಡು ಹಾರಿಸ್ತಾನೆ. ಯಾವಾಗ ಪೊಲೀಸ್ ಅಧಿಕಾರಿ ಗುಂಡು ಹಾರಿಸಿದ್ನೋ ಆಗ ಈಸೂರಿನ ಯುವಕರು ರೊಚ್ಚಿಗೆದ್ದು ಪೊಲೀಸ್ ಕೆಂಚೇಗೌಡ ಮತ್ತು ಅಮಲ್ದಾರ್ ಚನ್ನಕೃಷ್ಣಪ್ಪನನ್ನ ಹೊಡೆದು ಕೊಂದು ಹಾಕ್ತಾರೆ. ಈ ಘಟನೆ ರಾಷ್ಟ್ರಮಟ್ಟದಲ್ಲಿ ದೊಡ್ಡ ಸುದ್ದಿಯಾಗಿದ್ದಲ್ಲದೆ ಬ್ರಿಟಿಷ್ ಅಧಿಕಾರಿಗಳನ್ನೇ ಬೆಚ್ಚಿ ಬೀಳುವಂತೆ ಮಾಡಿತ್ತು.
ಮಕ್ಕಳಿಬ್ಬರನ್ನ ನಾಯಕತ್ವಕ್ಕೆ ಏರಿಸೋದ್ರ ಮೂಲಕ ಇಡೀ ಭಾರತಕ್ಕೆ, ಕರ್ನಾಟಕಕ್ಕೆ ಒಂದು ಹೊಸ ಬಗೆಯ ಆಲೋಚನಾ ಕ್ರಮವನ್ನು ನೀಡಿರುವಂಥದ್ದು. ಮುಂದಿನ ತಲೆಮಾರು ಈ ನಾಯಕತ್ವವನ್ನು ವಹಿಸಬೇಕು. ಶುದ್ಧಾತಿ ಶುದ್ಧವಾದಂಥ ಭ್ರಷ್ಟಾರಹಿತವಾದಂಥ ಸಮಾಜದ ನಿರ್ಮಾಣಕ್ಕೆ ಸಾಧ್ಯ ಇದೆ ಮಕ್ಕಳಿಂದ ಅನ್ನುವ ಪರಿಕಲ್ಪನೆಯೊಂದಿಗೆ ಮಕ್ಕಳಿಗೆ ಅಮಲ್ದಾರರಾಗಿ ಅಧಿಕಾರವನ್ನು ಕೊಟ್ಟು ಈಸೂರು ಸ್ವಾತಂತ್ರ್ಯವನ್ನು ಘೋಷಣೆ ಮಾಡಿಕೊಳ್ಳುತ್ತೆ. ಬಂದಿರತಕ್ಕಂತಹ ಕೆಂಚೇಗೌಡ ಹಾಗೂ ಅಮಲ್ದಾರ್ ಚನ್ನಕೇಶವ ಇವರನ್ನ ಹೊರಕಳಿಸುತ್ತೆ, ಒಂಟಿ ಕಾಲಲ್ಲಿ ನಿಲ್ಲಿಸುತ್ತೆ. ಇದು ಇದೊಂದು ಬಹಳ ಕ್ರಾಂತಿ.
ಇಂಗ್ಲಿಷರ ಅಟ್ಟಹಾಸ, ಸ್ಮಶಾನವಾದ ಈಸೂರು ಗ್ರಾಮ. ಯಾವಾಗ ಈಸೂರಿನ ಜನ ರೊಚ್ಚಿಗೆದ್ದು ಇಬ್ಬರನ್ನ ಹೊಡೆದು ಸಾಯಿಸಿದ್ರೋ ಆಗ ಇಡೀ ದೇಶದಲ್ಲಿ ಈ ಘಟನೆ ದೊಡ್ಡ ಮಟ್ಟದ ಸುದ್ದಿಯಾಗುತ್ತೆ. ಈಸೂರಿನ ಜನರ ಹೋರಾಟ ಆಂಗ್ಲರನ್ನು ಕೂಡ ಬೆಚ್ಚಿ ಬೀಳಿಸುತ್ತೆ. ತಕ್ಷಣವೇ ಬ್ರಿಟಿಷ್ ಸರ್ಕಾರದ ಮಿಲಿಟರಿ ಪಡೆ ಈಸೂರು ಗ್ರಾಮಕ್ಕೂ ನುಗ್ಗುತ್ತೆ. ಈಸೂರಿಗೆ ನುಗ್ಗಿದ ಬ್ರಿಟಿಷ್ ಸೇನೆ ಅಲ್ಲಿ ಸಿಕ್ಕ ಸಿಕ್ಕವರನ್ನ ಹಿಂಸಿಸಲು ಶುರು ಮಾಡುತ್ತೆ. ಗುಂಡು ಹಾರಿಸಿ ನಲವತ್ತೊಂದು ಜನರನ್ನ ಬಂಧಿಸ್ತಾರೆ. ಈ ಸಂದರ್ಭದಲ್ಲಿ ಈಸೂರಿನ ಬಹುತೇಕ ಜನರು ಕಾಡಿಗೆ ಓಡಿ ತಲೆಮರೆಸಿಕೊಂಡಿದ್ರು. ಹೀಗೆ ಈಸೂರಿನಲ್ಲಿ ದೌರ್ಜನ್ಯ ಎಸಗ್ತಾ ಹೋದ ಬ್ರಿಟಿಷ್ ಸೇನೆಯ ಸೈನಿಕರು ಇಡೀ ಊರನ್ನೇ ಲೂಟಿ ಮಾಡಿದ್ದಲ್ಲದೆ ಹಲವು ಮನೆಗಳಿಗೆ ಬೆಂಕಿ ಹಚ್ಚಿ ಸುಟ್ಟು ಹಾಕ್ತಾರೆ. ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗ್ತಾರೆ. ಅಂದು ನಡೆದ ಈ ಹೋರಾಟದಲ್ಲಿ ಈಸೂರಿನ ಸ್ವತಂತ್ರ ಹೋರಾಟಗಾರ ಶಾಂತವೀರಪ್ಪ ಎಂಬುವರ ಮನೆಯೂ ಕೂಡ ಸುಟ್ಟು ಹೋಗಿತ್ತು.
ಬಂದಮೇಲೆ ಊರನ್ನೆಲ್ಲ ನುಗ್ಗಿ ಗಲಾಟೆ ಮಾಡಿ ಹೆಣ್ಮಕ್ಳಿಗೆಲ್ಲ ಅತ್ಯಾಚಾರ ಮಾಡ್ಕೊಂತ ಊಟ ತಿಂಡಿ ಎಲ್ಲ ಮನೆಗಳ್ನೆಲ್ಲ ಲೂಟಿ ಮಾಡ್ಕೊಂತ ನಮ್ಮ ಮನೇನೂ ಲೂಟಿ ಮಾಡಿ ಬಂಗಾರ ಬೆಳ್ಳಿ ಎಲ್ಲ ತಗೊಂಡೋಗಿ ಟ್ರಿಜೋರಿನೆಲ್ಲ ಒಡೆದು ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ರು. ಅವಾಗ ನಮ್ಮ ಮಾವಾರು ನಮ್ಮ ಊರಿಗೆ ಬಾ, ನಮ್ಮ ತಾಯಿ ಮನೆಗೆ ಬಾ, ಅವ್ರ ಅಕ್ಕನ ಮನೆ ನಮ್ಮ ತಾಯಿ ಮನೆಗೆ ಬಂದು ಕವಲೇದುರ್ಗ ಸೇರಿದ್ರು ಅವರು, ಗಂಡ ಹೆಂಡರು ಎಲ್ಲರೂ. ಆಮೇಲೆ ಬಂದು ಹೆಣ್ಮಕ್ಳು ನಾವೇ ನಮ್ಮ ಅಣ್ಣ ಹೋಗಿ ಕರ್ಕೊಂಬಂದು ಜೈಲಿಗೆ ಹಾಜರು ಮಾಡಿದೆ ನಾವು, ಸದಾಶಿವಪ್ಪ ಅಂತ. ಆಮೇಲೆ ಅವ್ರು ಬರಲೇ ಇಲ್ಲ, ಸಣ್ಣ ಸಾವ್ಕಾರರು ಅಲ್ಲೇ ತೀರ್ಕೊಂಬಿಟ್ರು ಅವರು.
ಈಸೂರಿಗೆ ನುಗ್ಗಿದ ಬ್ರಿಟಿಷ್ ಸೇನೆ ಮಹಿಳೆಯರು ಸೇರಿದಂತೆ ಸುಮಾರು ಐವತ್ತಕ್ಕೂ ಹೆಚ್ಚು ಜನರನ್ನ ಅಂದು ಬಂಧಿಸಿತ್ತು. ಈ ಪೈಕಿ ಒಬ್ಬರು ಸಾವನ್ನಪ್ಪಿದ್ರೆ ಮಗದೊಬ್ಬರು ಭೂಗತರಾಗ್ತಾರೆ. ಇಪ್ಪತ್ತೆರಡು ಜನರನ್ನ ನಿರಪರಾಧಿಗಳೆಂದು ಬಿಡುಗಡೆ ಮಾಡಿದ ನಂತರ ಮೈಸೂರು ಮಹಾರಾಜರ ಪುತ್ರಿಯ ನಾಮಕರಣದ ಹೆಸರಲ್ಲಿ ಹನ್ನೆರಡು ಮಂದಿಯನ್ನ ಬಿಡುಗಡೆ ಮಾಡಲಾಗುತ್ತೆ. ಇಪ್ಪತ್ನಾಲ್ಕು ಜನರನ್ನ ಬಂಧಿಸಿ ಶಿವಮೊಗ್ಗ ಜೈಲಿನಲ್ಲಿ ಇಡಲಾಗುತ್ತೆ. ದಂಗೆಗೆ ಕಾರಣರಾದವರ ಮೇಲೆ ಸರ್ಕಾರ ನ್ಯಾಯಾಲಯದಲ್ಲಿ ಮೊಕದ್ದಮೆಗಳನ್ನ ಹೂಡಿದ ನಂತರ ಮೈಸೂರು ಉಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಐವರಿಗೆ ಮರಣದಂಡನೆ ಶಿಕ್ಷೆಯಾಗುತ್ತೆ. ಪ್ರಮುಖ ಹೋರಾಟಗಾರರಾದ ಕೆ ಗುರುಪ್ಪ ಮತ್ತು ಮಲ್ಲಪ್ಪ ಅವರನ್ನ ಸಾವಿರದ ಒಂಬೈನೂರ ನಲವತ್ಮೂರು ಮಾರ್ಚ್ ಎಂಟರಂದು ಗಲ್ಲಿಗೇರಿಸಲಾಗುತ್ತೆ. ಮರುದಿನ ಅಂದ್ರೆ ಸಾವಿರದ ಒಂಬೈನೂರ ನಲವತ್ಮೂರು ಮಾರ್ಚ್ ಒಂಬತ್ತರಂದು ಸೂರ್ಯನಾರಾಯಣಾಚಾರ್ ಮತ್ತು ಹಾಲಪ್ಪರನ್ನ ಗಲ್ಲಿಗೇರಿಸಲಾಗುತ್ತೆ. ತದನಂತರ ಮಾರ್ಚ್ ಹತ್ತರಂದು ಶಂಕರಪ್ಪ ಅವರನ್ನ ಗಲ್ಲಿಗೇರಿಸಲಾಗುತ್ತೆ. ಈಸೂರು ದಂಗೆಯಲ್ಲಿ ಮಹಿಳೆಯರ ಪಾತ್ರ. ಏನು ಈಸೂರು ದಂಗೆಯಲ್ಲಿ ಮಹಿಳೆಯರ ಪಾತ್ರವೂ ಪ್ರಮುಖವಾಗಿತ್ತು. ಸಿದ್ದಮ್ಮ, ಹಾಲಮ್ಮ ಮತ್ತು ಪಾರ್ವತಮ್ಮ ಎಂಬ ಮೂವರು ಮಹಿಳೆಯರು ಹೋರಾಟದಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿದ್ರು. ಹೀಗಾಗಿ ಈ ಮೂವರಿಗೆ ಜೀವಾವಧಿ ಶಿಕ್ಷೆ ನೀಡಿ ಮೈಸೂರು ಹೈಕೋರ್ಟ್ ತೀರ್ಪು ನೀಡಿತ್ತು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾದ ಮೂವರು ಮಹಿಳೆಯರನ್ನ ಬಿಡುಗಡೆಗೊಳಿಸಲಾಯಿತು. ಅಂದು ದೇಶದಾದ್ಯಂತ ಸ್ವಾತಂತ್ರ್ಯ ಹೋರಾಟಗಾರರ ಬಾಯಲ್ಲಿ ಈಸೂರು ಗ್ರಾಮದ ರಕ್ತಕ್ರಾಂತಿ ಚರ್ಚೆ ಹರಿದಾಡಿ ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತಷ್ಟು ಸ್ಫೂರ್ತಿ ಸಿಕ್ಕಿತ್ತು. ಗಾಂಧೀಜಿ ಕೂಡ ಪ್ರತಿ ಭಾಷಣದಲ್ಲೂ ಈಸೂರು ಗ್ರಾಮದ ಹೋರಾಟ ಪ್ರಸ್ತಾಪಿಸುತ್ತಾ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಹುರಿದುಂಬಿಸುತ್ತಿದ್ರು. ಈಸೂರು ಗ್ರಾಮಕ್ಕೆ ಕಾಲಿಟ್ಟರೆ ಈಗಲೂ ಅಲ್ಲಿನ ಜನ ಈ ಘಟನೆಯನ್ನ ನೆನಪಿಸಿಕೊಂಡು ಬೀಗ್ತಾರೆ. ಈ ಗ್ರಾಮದಲ್ಲಿ ನಾವು ಹುಟ್ಟಿದ್ದೇ ಪುಣ್ಯ ಎಂದು ಹೆಮ್ಮೆ ಪಟ್ಟುಕೊಳ್ತಾರೆ. ಸದ್ಯ ಸ್ವಾತಂತ್ರ್ಯ ಬಂದು ಐವತ್ತು ವರ್ಷಗಳ ನಂತರ ಈ ಗ್ರಾಮದಲ್ಲಿ ಸರ್ಕಾರ ಹುತಾತ್ಮರ ನೆನಪಿಗಾಗಿ ಸ್ಮಾರಕ ನಿರ್ಮಿಸಿದೆ. ಊರಿಗೆ ಪ್ರವೇಶಿಸುತ್ತಿದ್ದಂತೆ ಕಾಣುವ ದೊಡ್ಡ ಧ್ವಜಸ್ತಂಭದಲ್ಲಿ ಏಸೂರು ಕೊಟ್ಟರು ಈಸೂರು ಕೊಡೆವು ಎಂಬ ಘೋಷವಾಕ್ಯ ಬರೆಯಲಾಗಿದೆ. ಸ್ಮಾರಕ ಭವನದ ಮುಂದೆ ಗಲ್ಲು ಶಿಕ್ಷೆಗೆ ಒಳಗಾದವರ ಹೆಸರನ್ನ ಕೆತ್ತಿಸಲಾಗಿದೆ. ಊರಿನಲ್ಲಿರುವ ಧ್ವಜಸ್ತಂಭದ ಎದುರು ಸ್ವಾತಂತ್ರ್ಯೋತ್ಸವದ ದಿನದಂದು ಸಂಭ್ರಮ ಬಿಟ್ಟರೆ ಬೇರೇನೂ ನಡೆಯೋದಿಲ್ಲ. ಶಿವಪುರದಲ್ಲಿ ನಡೆದ ಹೋರಾಟಕ್ಕಿಂತಲೂ ಮುಂಚೆಯೇ ಈಸೂರು ಹೋರಾಟ ನಡೆದಿತ್ತು. ಶಿವಪುರ ಮಾದರಿಯ ಸ್ಮಾರಕ ಈ ಗ್ರಾಮದಲ್ಲಿ ನಿರ್ಮಿಸಬೇಕು ಎಂಬುದು ಇಲ್ಲಿನ ಗ್ರಾಮಸ್ಥರ ದಶಕಗಳ ಒತ್ತಾಯ. ಕೆಲ ವರ್ಷಗಳ ಹಿಂದೆ ಈಸೂರು ಗ್ರಾಮದ ಅಭಿವೃದ್ಧಿಗೆ ಸರ್ಕಾರ ಹನ್ನೆರಡು ಕೋಟಿ ರೂಪಾಯಿ ಘೋಷಿಸಿತ್ತು. ಆದರೆ ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಬೃಹತ್ ಸ್ಮಾರಕ ನಿರ್ಮಿಸಿ ಹೋರಾಟಗಾರರ ಮಾಹಿತಿ ನೀಡುವ ಒಂದು ಪ್ರವಾಸಿ ತಾಣವನ್ನಾಗಿಸಬೇಕು ಎನ್ನುತ್ತಾರೆ ಇಲ್ಲಿನ ಗ್ರಾಮಸ್ಥರು. ಒಟ್ನಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು, ಸ್ವಾಭಿಮಾನ, ದೇಶಾಭಿಮಾನ, ಶಾಂತಿ ಕ್ರಾಂತಿಗಳ ಮೂಲಕ ಬ್ರಿಟಿಷರ ಆಡಳಿತಕ್ಕೆ ವಿರುದ್ಧವಾಗಿ ಮೊಟ್ಟ ಮೊದಲ ಬಾರಿಗೆ ಸ್ವಾತಂತ್ರ್ಯ ಘೋಷಿಸಿಕೊಂಡ ವೀರಪುತ್ರರ ನಾಡು ಏಸೂರಿನ ಅಭಿವೃದ್ಧಿಗೆ ಸರ್ಕಾರ ಶ್ರಮಿಸಬೇಕಿದೆ. Vinay Puradalu, news eighteen Kannada, Shivamogga.
ಗಾಂಧೀಜಿ ಆ ಒಂದು ಊರಿಗೆ ಕಾಲಿಟ್ಟ ಮೇಲೆ ಊರಿನ ಹೆಸರೇ ಬದಲಾಯಿತು. ಸ್ವಾತಂತ್ರ್ಯ ಹೋರಾಟಕ್ಕಾಗಿ ತಮ್ಮ ಮೈಮೇಲಿದ್ದ ಆಭರಣಗಳನ್ನೇ ಕಳಚಿ ಗಾಂಧೀಜಿಯ ಕೈಗೆ ಕೊಟ್ಟರು ಆ ಊರಿನ ಜನ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಸತತ ಹೋರಾಡಿದ ಆ ಊರಿನ ವೀರಗಾಥೆ ನಿಮ್ಮ ಮುಂದೆ.
ಇಲ್ಲಿ ಕಾಣುತ್ತಿರುವ ಈ ಬಂಡೆಗಲ್ಲು ಉಡುಪಿಯ ನೂರಾರು ಸ್ವಾತಂತ್ರ್ಯ ಹೋರಾಟಗಾರರ ಪಾಲಿನ ಪ್ರೇರಣಾ ಭೂಮಿ. ಅಂದು ಈ ಕಲ್ಲು ಬಂಡೆಯ ಮೇಲೆ ದಿನಾ ಸಂಜೆ ರಹಸ್ಯ ಸಭೆಗಳು ನಡೀತಿದ್ವು. ದೇಶಾದ್ಯಂತ ಬ್ರಿಟಿಷ್ ಸರ್ಕಾರ ಭಾರತೀಯರ ಮೇಲೆ ಎಸಗುತ್ತಿರುವ ದೌರ್ಜನ್ಯಗಳ ಬಗ್ಗೆ ಯುವಕರ ತಂಡ ಇಲ್ಲಿಯೇ ಜನಜಾಗೃತಿ ಸಭೆ ಆಯೋಜಿಸುತ್ತಿತ್ತು. ಇಲ್ಲಿರುವ ರೇಡಿಯೋ ಸಂದೇಶ ಗೋಪುರದಿಂದ ಪ್ರತಿದಿನ ದೇಶದಲ್ಲಿ ನಡೆಯುತ್ತಿರುವ ಘಟನೆಗಳ ಬಗ್ಗೆ ಜನರು ಅತ್ಯಂತ ಕುತೂಹಲದಿಂದ ಮಾಹಿತಿ ಸಂಗ್ರಹಿಸುತ್ತಿದ್ರು. ಹೀಗೆ ಹಂತ ಹಂತವಾಗಿ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕಿದ ಉಡುಪಿಯಲ್ಲಿ ನಡೆದು ಹೋದ ದೊಡ್ಡ ದೊಡ್ಡ ಹೋರಾಟಗಳೆಲ್ಲ ಈಗ ಇತಿಹಾಸ. ಅಷ್ಟಕ್ಕೂ ಉಡುಪಿಯಲ್ಲಿ ಅಂದು ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಪುಟಿದೇಳಲು ಕಾರಣವಾಗಿದ್ದು ಏನು ಗೊತ್ತಾ? ಸಾವಿರದ ಒಂಬೈನೂರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು ಪಂಜಾಬಿನ ಅಮೃತಸರದ ಜಲಿಯನ್ ವಾಲಾಬಾಗ್ನಲ್ಲಿ ನಡೆದ ಹತ್ಯಾಕಾಂಡ. ಬ್ರಿಟಿಷರು ಅಮಾನುಷವಾಗಿ ಸಾವಿರಾರು ಮಂದಿಯ ನೆತ್ತರು ಹರಿಸಿದ ಅಘೋರ ದುರಂತ. ಹೌದು, ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ನಡೆದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ನಂತರ ಉಡುಪಿಯಲ್ಲಿ ರಾಷ್ಟ್ರವಾದಿ ಯುವಕರು ಒಂದುಗೂಡಿದ್ರು. ಸಾವಿರದ ಒಂಬೈನೂರ ಮೂವತ್ತು ಮಾರ್ಚ್ ಹನ್ನೆರಡರಂದು ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹಕ್ಕೆ ಕರೆ ನೀಡಿದ ತಕ್ಷಣ ಉಡುಪಿಯಲ್ಲೂ ಉಪ್ಪಿನ ಸತ್ಯಾಗ್ರಹಕ್ಕೆ ಯುವಕರು ಸಿದ್ಧರಾಗಿದ್ರು. ಅಂದು ಅಜ್ಜರ ಕಾಡಿನ ಈ ಬಂಡೆಗಲ್ಲಿನಿಂದ ಆರಂಭವಾದ ಉಡುಪಿಯ ಉಪ್ಪಿನ ಸತ್ಯಾಗ್ರಹದ ಮೆರವಣಿಗೆ ಉಡುಪಿಯ ಕಡಲ ತೀರದವರೆಗೆ ನಡೆಯಿತು. ಕಡಲಿನ ಉಪ್ಪು ನೀರನ್ನ ಸಂಗ್ರಹಿಸಿ ಬಡಬಂಡೇಶ್ವರ ದೇವಸ್ಥಾನದ ಪರಿಸರದಲ್ಲಿ ಕುದಿಸಿ ಉಪ್ಪು ತಯಾರಿಸಲಾಯಿತು. ಬಳಿಕ ಉಪ್ಪನ್ನ ಉಡುಪಿಯ ಜಟಕಾ ಸ್ಟ್ಯಾಂಡ್ವರೆಗೆ ತೆಗೆದುಕೊಂಡು ಬಂದು ಜನರಿಗೆ ಹಂಚಲಾಯಿತು. ಹೀಗೆ ಅಂದು ಉಡುಪಿಯಲ್ಲಿ ನಡೆದ ಉಪ್ಪಿನ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡ ಇಪ್ಪತ್ತಕ್ಕೂ ಅಧಿಕ ಹೋರಾಟಗಾರರನ್ನ ಬ್ರಿಟಿಷರು ಬಂಧಿಸಿ ಜೈಲಿಗಟ್ಟಿದ್ರು. ಮುಂದೆ ಸ್ವದೇಶಿ ಅಭಿಯಾನದ ಅಂಗವಾಗಿ ವಿದೇಶಿ ಬಟ್ಟೆಗಳನ್ನ ತಂದು ಈ ಬಂಡೆಕಲ್ಲಿನ ಮೇಲೆ ಸುಡುತ್ತಿದ್ದರು ಹೋರಾಟಗಾರರು. ಅಜ್ಜರಕಾಡು ಪ್ರದೇಶ ಗಾಂಧಿ ಮೈದಾನವಾದ ಕಥೆ. ಉಡುಪಿಯ ಅಜ್ಜರಕಾಡಿನಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಸಭೆಗಳು ನಡೆಯುತ್ತಿದ್ವು. ಸ್ವಾತಂತ್ರ್ಯ ಹೋರಾಟದ ರೂಪುರೇಷೆಗಳನ್ನ ಚರ್ಚಿಸಲಾಗ್ತಿತ್ತು. ಇಲ್ಲಿನ ಮೈದಾನದಲ್ಲಿ ಗಾಂಧೀಜಿ ಬಂದು ಭಾಷಣ ಮಾಡಿದ ನಂತರ ಈ ಪ್ರದೇಶಕ್ಕೆ ಅಜ್ಜರಕಾಡು ಅಂತ ಹೆಸರು ಬಂತು ಅಂತಾರೆ ಕೆಲವರು. ಇನ್ನು ಕೆಲವರು ಗಾಂಧೀಜಿ ಮೈದಾನ ಅಂತಾನೂ ಕರೀತಾರೆ.
ಆಗಿನ ಕಾಲದ ಅಜ್ಜರ್ ಕಾಡು ಎಂಬುದು ಒಂದು ಕಾಡಿನ ಥರ ಇತ್ತು. ಸುತ್ತಲೂ ಕಾಡು, ನಡುವೆ ಒಂದು ದೊಡ್ಡ ಮೈದಾನ. ಆ ಮೈದಾನವನ್ನು ಅಜ್ಜರ್ ಕಾಡು ಮೈದಾನ ಅಂತ ಕರೀತಾ ಇದ್ರು. ಆಗ ಅಲ್ಲಿ ಬಂಡೆಕಲ್ಲು ಈಗ ನಾವು ಕಾಣ್ಬೋದು. ಆ ಬಂಡೆಕಲ್ಲುಗಳ ಮೇಲೆ ಜನತೆ ಬಂದು ಕುಳಿತು ಒಂದಷ್ಟು ಜನ ಮಾತುಕತೆಯನ್ನು ನಡೆಸುವುದು, ವಾಯುವಿಹಾರ ನಡೆಸುವುದು ಮಾತ್ರ ಅಲ್ಲದೆ ಸ್ವಾತಂತ್ರ್ಯ ಚಳುವಳಿಯ ಬಗ್ಗೆಯೂ ಕೂಡ ಚರ್ಚೆಯನ್ನು ನಡೆಸ್ತಿದ್ದ ಕಾಲ ಇತ್ತು. ಆದ್ದರಿಂದಾಗಿ ಸ್ವಾತಂತ್ರ್ಯ ಸಂಗ್ರಾಮದೊಂದಿಗೆ ಅಜ್ಜರ್ಕಾಡಿನ ನಂಟು ಬಹಳ ದೊಡ್ಡದಾಗಿಯೇ ಇದೆ. ಆ ಕಾಲದಲ್ಲಿ ಅದಕ್ಕೆ ಅಜ್ಜರ್ಕಾಡು ಮೈದಾನ ಅಂತ ಮಾತ್ರ ಹೆಸರಿತ್ತು. ಯಾವಾಗ ಗಾಂಧೀಜಿಯವರು ಬಂದು ಅಲ್ಲಿ ಸಂದೇಶವನ್ನು ನೀಡಿ ಹೋದ್ರೋ ಆ ಬಳಿಕ ಆ ಮರುದಿನದಿಂದಲೇ ಅದನ್ನ ಗಾಂಧೀಜಿಯ ಒಂದು ಹೆಸರನ್ನ ಅದಕ್ಕೆ ನಂಟು ಬಂತು.
ಫೆಬ್ರವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ನಾಲ್ಕು ಉಡುಪಿಗೆ ಗಾಂಧೀಜಿ ಕಾಲಿಟ್ಟ ದಿನ. ಮಹಾತ್ಮ ಗಾಂಧೀಜಿ ಅಸ್ಪೃಶ್ಯತೆ ನಿವಾರಣೆಗಾಗಿ ಸ್ವದೇಶಿ ಆಂದೋಲನ ಕೈಗೊಂಡ ಸಂದರ್ಭದಲ್ಲಿ ದೇಶದಾದ್ಯಂತ ಪ್ರವಾಸ ಆರಂಭಿಸಿದ್ರು. ಹೀಗೆ ಪ್ರವಾಸ ಮುಂದುವರಿಸಿ ಫೆಬ್ರವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ನಾಲ್ಕರಂದು ಉಡುಪಿಗೆ ಆಗಮಿಸಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮುಗಿಸಿ ಕಾರಿನಲ್ಲೇ ಉಡುಪಿ ಜಿಲ್ಲೆಯ ಉದ್ಯಾವರಕ್ಕೆ ಆಗಮಿಸಿದ್ರು ಗಾಂಧೀಜಿ. ಉಡುಪಿಯ ಉದ್ಯಾವರದಲ್ಲಿ ಈಗ ಇರುವ ಮೇಲ್ಸೇತುವೆ ಸ್ಥಳದಲ್ಲಿ ಸಾವಿರದ ಒಂಬೈನೂರ ಮೂವತ್ನಾಲ್ಕರ ಸಮಯದಲ್ಲಿ ನದಿಯನ್ನ ದೋಣಿಯಲ್ಲೇ ದಾಟಬೇಕಿತ್ತು, ಸೇತುವೆ ಇರಲಿಲ್ಲ. ಹೀಗಾಗಿ ಕಾರಿನಲ್ಲಿ ಬಂದ ಗಾಂಧೀಜಿಯವರನ್ನ ಪಾಪನಾಶಿನಿ ನದಿ ದಾಟಿಸಲು ನಾಲ್ಕಾರು ದೋಣಿ ಒಟ್ಟಿಗೆ ಸೇರಿಸಿ ಒಂದು ಹಲಗೆ ಕಟ್ಟಿ ಬಾರ್ಜ್ ರೀತಿಯಲ್ಲಿ ದಾರಿ ನಿರ್ಮಿಸಿ ಗಾಂಧೀಜಿ ಕಾರು ಮತ್ತು ಸಂಗಡಿಗರನ್ನ ದಾಟಿಸಲಾಗಿತ್ತು.
ಗಾಂಧೀಜಿಯವರು ಅಸ್ಪೃಶ್ಯತಾ ನಿವಾರಣಾ ಚಳುವಳಿಯ ಸಂದರ್ಭದಲ್ಲಿ ಉಡುಪಿಗೆ ಭೇಟಿ ನೀಡಿದ ಸಂದರ್ಭ. ಆ ಸಂದರ್ಭದಲ್ಲಿ ಇಲ್ಲಿ ಬರುವಾಗ ಸಾಕಷ್ಟು ಹೊಳೆಗಳು ಇವೆ. ಆ ಹೊಳೆಗಳನ್ನು ದಾಟುವಂಥ ಒಂದು ಸಂದರ್ಭ. ಆ ಸಂದರ್ಭಕ್ಕೆ ಆಗ ಬ್ರಿಡ್ಜ್ ಎಲ್ಲ ಇರಲಿಲ್ಲ. ಅದನ್ನ ಗಾಂಧೀಜಿಯವರನ್ನ ದಾಟಿಸ್ಲಿಕ್ಕೋಸ್ಕರ ವಿಶೇಷವಾದ ದೋಣಿಗಳನ್ನ ತಯಾರು ಮಾಡಿದ್ರು. ಅದನ್ನ ಇಲ್ಲಿಯ ಪ್ರಾದೇಶಿಕ ಭಾಷೆಯಲ್ಲಿ ಜಂಗಲ್ ಎಂದು ಕರೀತಿದ್ರು. ಗಾಂಧೀಜಿಯವರನ್ನು ಹಾಗೂ ಅವರ ಪರಿವಾರವನ್ನು ಹಾಗೂ ಅವರ ಕಾರನ್ನ ಆ ದೋಣಿ ಮೂಲಕ ದಾಟಿಸ್ತಿದ್ರು. ಅದನ್ನ ಈಗಿನ ಬಾರ್ಜ್ ಎಂಬ ರೀತಿಯ ತೆಪ್ಪಕ್ಕೆ ಹೋಲಿಸಬಹುದು.
ಹೀಗೆ ನದಿ ದಾಟಿ ಉಡುಪಿಗೆ ಆಗಮಿಸಿದ್ದ ಗಾಂಧೀಜಿಯವರನ್ನ ಅಜ್ಜರ ಕಾಡಿನವರೆಗೆ ಮೆರವಣಿಗೆಯ ಮೂಲಕ ಕರೆತಂದು ಅಜ್ಜರಕಾಡು ಮೈದಾನದಲ್ಲಿ ಬೃಹತ್ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಬರೋಬ್ಬರಿ ಆರು ಸಾವಿರಕ್ಕೂ ಹೆಚ್ಚಿನ ಜನರು ಸೇರಿದ್ರು. ಇಲ್ಲಿ ಜನರಿಗೆ ಹನ್ನೊಂದು ನಿಯಮಗಳನ್ನ ಬೋಧಿಸಿ ಸತ್ಯ, ಅಹಿಂಸೆ ಮತ್ತು ತ್ಯಾಗದ ಬಲದಿಂದಲೇ ನಾವು ಸ್ವಾತಂತ್ರ್ಯ ಪ್ರಾಪ್ತಿ ಮಾಡಬೇಕು ಎಂದು ಕರೆ ನೀಡಿದ್ರು. ಇಲ್ಲಿ ಉಡುಪಿಯ ನಾಗರಿಕರು ತಮ್ಮ ದೇಣಿಗೆಗಳನ್ನ ಗಾಂಧೀಜಿಯವರಿಗೆ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಅನೇಕ ಮಹಿಳೆಯರು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ತಮ್ಮ ಮೈಮೇಲಿದ್ದ ಒಡವೆಗಳನ್ನ ಕೂಡ ಗಾಂಧೀಜಿಗೆ ನೀಡಿದ ಉಲ್ಲೇಖವಿದೆ. ಹೀಗೆ ಉಡುಪಿಯ ಅಜ್ಜರಕಾಡು ಮೈದಾನದಲ್ಲಿ ಸಭೆ ಮುಗಿಸಿ ಕಾರಿನಲ್ಲೇ ಕುಂದಾಪುರಕ್ಕೆ ತೆರಳಿ ಅಲ್ಲಿ ಅಂದೇ ರಾಮನಿವಾಸ ಎಂಬ ಮನೆಯಲ್ಲಿ ತಂಗಿ ಮರುದಿನ ಮೌನದ ದಿನವಾದ ಕಾರಣ ಕುಂದಾಪುರದಲ್ಲಿ ತಂಗಿದ್ರು ಅಂತ ನೆನಪಿಸಿಕೊಳ್ತಾರೆ ಉಡುಪಿ ಮಂದಿ. ಸಾವಿರದ ಒಂಬೈನೂರ ಮೂವತ್ನಾಲ್ಕು ಫೆಬ್ರವರಿ ಇಪ್ಪತ್ತೇಳರಂದು ಉಡುಪಿಯ ಹೋರಾಟಗಾರರಿಗೆ "Stand up for the truth at any cost" ಎಂಬ ಘೋಷವಾಕ್ಯ ಸಾರಿ ದಯಾವತಿ ಹೆಸರಿನ ಸ್ಟೀಮರ್ ಮೂಲಕ ಕಾರವಾರಕ್ಕೆ ತೆರಳಿದ್ದು ಇತಿಹಾಸದ ಪುಟದಲ್ಲಿ ಹಾಗೂ ಭಾವಚಿತ್ರದಲ್ಲಿ ಎಂದೂ ದಾಖಲೆ ಇದೆ. ಹೀಗೆ ಕರಾವಳಿಯಲ್ಲಿ ಗಾಂಧೀಜಿಯವರ ಈ ಓಡಾಟ ಸ್ವಾತಂತ್ರ್ಯದ ಹೋರಾಟಕ್ಕೆ ಬಿರುಗಾಳಿಯ ವೇಗ ತಂದುಕೊಟ್ಟಿತ್ತು. ಪ್ರಭಾತ್ ಫೇರಿ, ಧ್ವಜವಂದನೆಗಳು ನಡೆದವು. ಬ್ರಿಟಿಷ್ ಸರ್ಕಾರದ ತೀವ್ರ ವಿರೋಧವಿದ್ದ ಕಾರಣ ಅನೇಕ ಯುವಕರು ಜೈಲುವಾಸವನ್ನ ಅನುಭವಿಸಿದ್ರು. ಆ ಹೋರಾಟಗಳಿಗೆ ಮೂಕ ಸಾಕ್ಷಿಯಾಗಿರುವ ಆ ಐತಿಹಾಸಿಕ ರೇಡಿಯೋ ಗೋಪುರ ಮತ್ತು ಗಾಂಧೀಜಿಯವರ ಪ್ರತಿಮೆ ಎಂದಿಗೂ ರಾಷ್ಟ್ರಭಕ್ತರಿಗೆ ಪ್ರೇರಣೆ ನೀಡುತ್ತಿವೆ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಕರುನಾಡಿನ ಪಾತ್ರವೂ ಮಹತ್ವದ್ದು. ಇಲ್ಲಿನ ಹಲವು ಊರುಗಳು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಾಕ್ಷಿಯಾಗಿವೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಕರುನಾಡಿನ ಪಾತ್ರದ ಮತ್ತಷ್ಟು ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀವಿ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.